ನಮ್ಮ ದೇಶದ ಮಾನ್ಯ ಪ್ರಧಾನಿ ಮೋದಿಜಿಯವರು ಪ್ರಧಾನಿ ಗದ್ದುಗೆ ಏರಿ ಮೊನ್ನೆಗಷ್ಟೇ 11 ವರ್ಷಗಳು ಮುಗಿದಿವೆ. ನಿಜ ಹೇಳ್ಬೇಕಂದ್ರೆ ಈ ದೇಶದ ಜನ ಮೋದಿಜಿಯವರು ಪ್ರಧಾನಿ ಹುದ್ದೆಗೆ ಏರಿದ್ದಾಗ ಭರ್ಜರಿಯಾಗಿ ಸಂಭ್ರಮವನ್ನ ಪಟ್ರು. ದೀಪ ಹಚ್ಚಿ ಪಟಾಕಿ ಸಿಡಿಸಿ ಸ್ವಾಗತವನ್ನ ಮಾಡಿದ್ರು. ಅತ್ಯಂತ ಕಡಿಮೆ ದರದಲ್ಲಿ ಭಾರತ ಅತ್ಯುನ್ನತ ಗುಣಮಟ್ಟದ ರೈಸ್ ಮತ್ತೆ ದಿನಸಿಗಳು, ಕೃಷಿ, ಆರೋಗ್ಯ, ಶಿಕ್ಷಣ ಎಲ್ಲಾ ಕ್ಷೇತ್ರಗಳಲ್ಲೂ ಭರ್ಜರಿ ಗಿಫ್ಟ್ಗಳನ್ನ ನಮ್ಮ ಮೋದಿಜಿಯವರು ಕೊಟ್ಟೇ ಕೊಡ್ತಾರೆ. ಬೆಲೆ ಏರಿಕೆ ಕಡಿಮೆ ಮಾಡ್ತಾರೆ, ಪೆಟ್ರೋಲ್ ಬೆಲೆ ಅರ್ಧ ಹಣಕ್ಕೆ ಸಿಕ್ಬಿಡತ್ತೆ. ಅದ್ರಲ್ಲೂ ಎಲ್ಲಾ ಭಾರತೀಯರಿಗೂ ಒಂದೊಂದು ಸ್ವಂತ ಮನೆ ಮತ್ತೆ ಖರ್ಚು ಮಾಡೋದಕ್ಕೆ ಅಂತ ಎಲ್ಲರ ಅಕೌಂಟಿಗೂ 15 ಲಕ್ಷ ಹಣ ಜಮಾವಣೆ. ವರೆವಾ, ಬೆಚ್ಚನೆಯ ಮನೆ ಇರಲು ವೆಚ್ಚಗೆ ಹೊನ್ನಿರಲು ಸ್ವರ್ಗಕ್ಕೆ ಕಿಚ್ಚು ಹೆಚ್ಚೆಂದ ಸರ್ವಜ್ಞ ಅನ್ನುವಂತೆ ಜನ ಇನ್ನೇನು ನಮ್ಮ ಭಾರತ ಸ್ವರ್ಗನೇ ಆಗ್ಬಿಡತ್ತೆ ಅಂತೆಲ್ಲ ಜನ ಕುಣಿದಾಡ್ಬಿಟ್ಟಿದ್ರು. ಆದ್ರೆ 1 ವರ್ಷ, 2, 3, 4, 5 ಬರೋಬ್ಬರಿ 11 ವರ್ಷಗಳು ಮುಗಿದೆ ಬಿಡ್ತು. 15 ಲಕ್ಷ ಜಮಾ ಆಯ್ತಾ ಅಂತ ನಮ್ಮ ಜನರು ತಮ್ಮ ಖಾತೆಯನ್ನ ಚೆಕ್ ಮಾಡಿದ್ದೇ ಮಾಡಿದ್ದು. ಆದ್ರೆ ಯಾವ್ದೂ ಆಗಿಲ್ಲ. ಹಾಗಾದ್ರೆ ಮೋದಿ ಯಾಕೆ ಇಷ್ಟೊಂದು ಸುಳ್ಳುಗಳನ್ನ ಹೇಳ್ತಾರೆ? ಇಷ್ಟೊಂದು ಸುಳ್ಳು ಹೇಳಿದ್ರು ನಮ್ಮ ಜನ ಮೋದಿಜಿಯವರನ್ನೇ ಯಾಕೆ ಇಷ್ಟಪಡ್ತಾರೆ? ಈ 11 ವರ್ಷಗಳಲ್ಲಿ ಮೋದಿಜಿಯವರು ತಾನು ಹೇಳಿದ್ದನ್ನ ಬಿಟ್ಟು ಬೇರೆ ಏನೇನೆಲ್ಲ ಮಾಡಿದ್ರು? ಬನ್ನಿ ಎಲ್ಲದರ ಬಗ್ಗೆ ಒಂದಷ್ಟು ಮಾತನಾಡೋಣ. Welcome to PeepalTV. ಅದಕ್ಕೂ ಮುನ್ನ ನೀವಿನ್ನು ನಮ್ಮ Peepal ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೇನೆ ನಮ್ಮ ಫೇಸ್ಬುಕ್ ಪೇಜನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ನಮ್ಮ ಪ್ರಧಾನಿಗಳ ವಿಶೇಷತೆ ಅಂದ್ರೆ ಅವರು ಯಾವತ್ತೂ ಕೂಡ ವರ್ತಮಾನದ ಬಗ್ಗೆ ಮಾತನಾಡೋದೇ ಇಲ್ಲ. ಒಂದೋ 40 ವರ್ಷಗಳ ಹಿಂದಿನ ವಿಷಯ ಅಥವಾ 40 ವರ್ಷಗಳ ಮುಂದಿನ ವಿಷಯವನ್ನೇ ಅವರು ಮಾತನಾಡ್ತಾರೆ. ಪ್ರತಿಪಕ್ಷಗಳು ಯಾವುದೇ ವಿಷಯದ ಬಗ್ಗೆ ಅವರ ಉತ್ತರವನ್ನು ಕೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸಾಕು, ಅವರು ತಕ್ಷಣ 2047ಕ್ಕೆ ಹೋಗಿದ್ದ ಭವಿಷ್ಯದ ಬಗ್ಗೆ ಮಾತನಾಡ್ತಾರೆ.
एक तो हमारा लक्ष्य है 2047 हिंदुस्तान विकसित होना ही चाहिए, नो कॉम्प्रोमाइज।
ಅಥವಾ ಕೆಲವೊಮ್ಮೆ 1984ರ ಭೂತಕ್ಕೆ ಹೋಗಿ ಕಾಂಗ್ರೆಸ್ ಏನೇನೆಲ್ಲ ತಪ್ಪು ಮಾಡ್ತು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾತನಾಡ್ತಾರೆ.
कांग्रेस ने 84 में हमारे सिख भाई बहनों के साथ क्या किया था वो कोई भूल नहीं सकता।
ಒಟ್ನಲ್ಲಿ ಮೋದಿಜಿ ಸುಳ್ಳುಗಳು ಮುಂದುವರಿತಾನೆ ಇದೆ. ಅವರ ಹಿಂದಿನ ಸುಳ್ಳಿಗೂ ಹೊಸ ಸುಳ್ಳಿಗೂ ಯಾವುದೇ ರೀತಿ ಸಂಬಂಧ ಇರೋದಿಲ್ಲ. ನಮ್ಮ ಮೋದಿಜಿಯವರು ಶುರು ಮಾಡಿದ್ರಲ್ಲ ವಂದೇ ಭಾರತ ರೈಲುಗಳು, ಅದರ ವಿಚಾರವನ್ನೇ ತಗೊಳ್ಳಿ. ಜನಸಾಮಾನ್ಯರು ಪ್ರಯಾಣಿಸುವಂತಹ ಸಾವಿರಾರು ರೈಲುಗಳ ವಿಚಾರವನ್ನ ಎಂದೂ ಎತ್ತದಂತಹ ಮೋದಿಜಿಯವರು 4 ಜನ ಓಡಾಡುವ 4 ವಂದೇ ಭಾರತ್ ರೈಲುಗಳ ಬಗ್ಗೆನೇ ಹೆಚ್ಚೆಚ್ಚು ಪ್ರಚಾರ ಮಾಡೋದು, ಅದರ ಜೊತೆ ತಮ್ಮ ಮುಖ ತೋರಿಸ್ಕೊಳ್ಳೋದು ನಮ್ಗೆಲ್ಲ ಗೊತ್ತೇ ಇದೆ. ಬೇರೆ ರೈಲುಗಳ ದುರಾವಸ್ಥೆ ಏನಾದ್ರೂ ಇರ್ಲಿ, ಮೋದಿ ಸರ್ಕಾರ ಮಾತ್ರ ಜನರಿಗೆ ವಂದೇ ಭಾರತ್ ರೈಲುಗಳ ವಿಡಿಯೋವನ್ನ ತೋರಿಸ್ತಾ ಜನರನ್ನ ಮಂಗನಂತೆ ಮಾಡೋದು. ಹಾಗೇನೆ ಮೋದಿಜಿಯವರು ನಮ್ಮ ಈ ದೇಶವನ್ನ ಇಡಿಯಾಗಿ ನೋಡ್ತಾನೆ ಇಲ್ಲ.
ದೇಶದಲ್ಲಿ ಜನ ನಿರುದ್ಯೋಗಿಗಳಾಗಿ ಒದ್ದಾಡ್ತಾ ಇದ್ದಾರೆ. ಬೆಲೆ ಏರಿಕೆಯಿಂದ ಜನ ಹೈರಾಣಾಗಿ ಹೋಗಿದ್ದಾರೆ. ಆದ್ರೆ ಈ ದೇಶದ ಪ್ರಧಾನಿ ಆ ಬಗ್ಗೆ ಕಳವಳವನ್ನ ಪಡೋದೇ ಇಲ್ಲ. ಬದಲಾಗಿ ಇನ್ನೂ ಅವರುಗಳ ಎದುರು ಸುಳ್ಳುಗಳ ಸೇತುವೆಯನ್ನ ಕಟ್ಕೊಂಡು ನಾಟಕವನ್ನ ಆಡ್ತಾರೆ ಈ ನಮ್ಮ ಹೆಮ್ಮೆಯ ಪ್ರಧಾನಿಗಳು. ಒಟ್ನಲ್ಲಿ ಜನಸಾಮಾನ್ಯರ, ಆ ಬಡವರ ಎದುರು, ಆ ಅಸಹಾಯಕರ ಎದುರು ಮೋದಿ ಸುಳ್ಳುಗಳ ಸತತ ಮೆರವಣಿಗೆಯನ್ನ ಮಾಡ್ತಾನೆ ಇದ್ದಾರೆ. ಮೋದಿಯ ಭಾಷಣದಲ್ಲಿ ಮತ್ತೆರಡು ಪ್ರಮುಖ ವಿಚಾರಗಳು ಪದೇ ಪದೇ ಕಾಣಿಸ್ಕೊಳ್ತವೆ. ಅವು ವಿರೋಧ ಪಕ್ಷ ಕಾಂಗ್ರೆಸ್ ಬಗ್ಗೆ ಮತ್ತೆ ಅಲ್ಪಸಂಖ್ಯಾತ ಸಮುದಾಯ ಮುಸ್ಲಿಮರನ್ನ ವಿರೋಧಿಸುವ ವಿಚಾರಗಳು. ಹೀಗೆ ತನ್ನ ವಿರೋಧಿಗಳ ಬಗ್ಗೆ ಸುಳ್ಳು ಹೇಳಿನೋ ಅಥವಾ ಅಪಪ್ರಚಾರ ಮಾಡಿನೋ ಓಟು ಗಿಟ್ಟಿಸಿಕೊಳ್ಳೋದನ್ನ ಮೋದಿಜಿಯವರು ಕರಗತ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ. ಇದಕ್ಕೆ ಒಂದೊಳ್ಳೆ ಉದಾಹರಣೆ ಅಂದ್ರೆ, ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯಲ್ಲಿ ಹೇಳಿದ್ದು ದೇಶದಲ್ಲಿನ ವಾಸ್ತವ ತಿಳಿಯೋದಕ್ಕೆ ಆಸ್ತಿ ಸರ್ವೆ ಮಾಡಲಾಗುತ್ತೆ ಅಂತ ಮಾತ್ರ. ಆದ್ರೆ ಅದನ್ನ ಮೋದಿಜಿಯವರು ಅಪಾರ್ಥ ಮಾಡಿಕೊಂಡು ಅಪಪ್ರಚಾರ ಮಾಡಿದ್ದು ಹೇಗ್ ಗೊತ್ತಾ? ಕಾಂಗ್ರೆಸ್ನವರು ಹಿಂದೂಗಳಿಂದ ಚಿನ್ನ ಬೆಳ್ಳಿ ಕಸಿದುಕೊಂಡು ಅವರ ಮಂಗಳಸೂತ್ರವನ್ನು ತೆಗೆದುಕೊಂಡು ಮುಸ್ಲಿಮರಿಗೆ ನೀಡಲಿದ್ದಾರೆ ಅಂತ. ಇದನ್ನ ನೋಡಿದಾಗ ಎಲ್ಲಿಯವರೆಗೆ ಮೋದಿಜಿಯವರ ನಾಲಿಗೆ ಸುಳ್ಳುಗಳನ್ನ ಉತ್ಪಾದನೆ ಮಾಡುತ್ತೆ ಅನ್ನೋದನ್ನ ನೀವೇ ಲೆಕ್ಕ ಹಾಕಿ.
कि अगर कांग्रेस की सरकार बनेगी तो हर एक की प्रॉपर्टी का सर्वे किया जाएगा। हमारी बहनों के पास सोना कितना है उसकी जांच की जाएगी, उसका हिसाब लगाया जाएगा। हमारे आदिवासी परिवारों में चांदी होती है, सिल्वर कितना है उसका हिसाब लगाया जाएगा। उसका मंगलसूत्र वो एक सोने का कीमत का मुद्दा नहीं है, उसके जीवन के सपनों से जुड़ा हुआ है। तुम उसे छीनने की बात कर रहे हो अपने मैनिफेस्टो में।
ಹೀಗಂತ ಹೇಳಿದ್ದು ಬೇರೆ ಯಾವುದೋ ಕಾರ್ಯಕ್ರಮದಲ್ಲಿ ಅಲ್ಲ, ಕಳೆದ ಲೋಕಸಭೆಯ ಚುನಾವಣೆಯ ಸಂದರ್ಭದಲ್ಲಿ. ಇಂತಹ ಸುಳ್ಳುಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕಾಗಿದ್ದಂತಹ ಚುನಾವಣಾ ಆಯೋಗಕ್ಕೆ ಜೀವವೇ ಇಲ್ಲ ಅಂತಾನೆ ಹೇಳ್ಬಹುದು. ಮೋದಿ ಇತ್ತೀಚಿನ ದಿನಗಳಲ್ಲಿ ತಮ್ಮ BJP ಪ್ರಣಾಳಿಕೆ ಬಗ್ಗೆ ಹೆಚ್ಚು ಮಾತನ್ನೇ ಆಡೋದಿಲ್ಲ. ಯಾಕಂದ್ರೆ ಮಾತನಾಡಿದ್ರೆ ಜನರ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗತ್ತೆ ಅಂತ. 2014ರ ಪ್ರಣಾಳಿಕೆಯ ಭರವಸೆಗಳನ್ನ ಎಲ್ಲಯ್ಯ ಈಡೇರಿಸಿದ್ರ ದೊರೆ ಅಂತ ಜನರು ಮುಗಿಬೀಳ್ತಾರೆ ಅನ್ನೋದು ಇವರಿಗೆ ಬಹಳ ಚೆನ್ನಾಗಿ ಗೊತ್ತು. ಹಾಗಾಗಿ ಕಳೆದ ಚುನಾವಣೆಯಲ್ಲಿ ಅವರು ತಮ್ಮ ಪಕ್ಷದ ಪ್ರಣಾಳಿಕೆ ಬಗ್ಗೆ ಹೆಚ್ಚು ಮಾತನಾಡೋದಕ್ಕಿಂತ ವಿರೋಧ ಪಕ್ಷ ಕಾಂಗ್ರೆಸ್ ಪ್ರಣಾಳಿಕೆಯ ಬಗ್ಗೆನೇ ಹೆಚ್ಚು ಮಾತನಾಡಿದ್ದಾರೆ. ಮೋದಿಜಿಯವರು ಆಡಳಿತಕ್ಕೆ ಬಂದ ಮೇಲೆ ನಮ್ಮ ದೇಶ ಪಡೆದುಕೊಂಡಿದ್ದಕ್ಕಿಂತ ಕಳೆದುಕೊಂಡದ್ದೇ ಹೆಚ್ಚು ಅಂತ ಹೇಳ್ಬಹುದು. ಇತ್ತೀಚೆಗಷ್ಟೇ ನಮ್ಮ ದೇಶ ಜಗತ್ತಿನ 4ನೇ ಶ್ರೀಮಂತ ದೇಶ ಅನಿಸ್ಕೊಂಡದಂತೂ ನಿಜ. ಆದ್ರೆ ಆ ಸಂಪತ್ತು ಯಾರ ಕೈಲಿದೆ? ಮೋದಿಜಿಯವರ ಆತ್ಮೀಯರಾದ ಕೇವಲ 25 ಜನರ ಕೈಯಲ್ಲಿ ಇವತ್ತು ನಮ್ಮ ದೇಶದ ಆಸ್ತಿ ಸಿಲುಕಿಕೊಂಡಿದೆ. ಇನ್ನುಳಿದ 140 ಕೋಟಿ ಜನರ ಕೈಯಲ್ಲಿ ಚೊಂಬನ್ನ ಕೊಡಲಾಗಿದೆ. ಕಳೆದ 10 ವರ್ಷಗಳಲ್ಲಿ ಭಾರತದ ರಫ್ತು 3% ಕಡಿಮೆ ಆಗಿದೆ. ಕಚ್ಚಾ ತೈಲ ಆಮದು 14% ಹೆಚ್ಚಿದೆ. ಮನಮೋಹನ್ ಸಿಂಗ್ ಅವಧಿಗೆ ಹೋಲಿಸಿದ್ರೆ ಜನರ ಆದಾಯ ಗಳಿಕೆಯ ಪ್ರಮಾಣ ತೀರಾ ಕಡಿಮೆ ಆಗಿದೆ. ದಿನನಿತ್ಯದ ಅಗತ್ಯ ವಸ್ತುಗಳ ಬೆಲೆ ದಿನದಿಂದ ದಿನಕ್ಕೆ ಗಗನಕ್ಕೆ ಏರ್ತಾ ಇದೆ. ಇಂತಹ ವಿಚಾರಗಳ ಬಗ್ಗೆ ಯಾಕೆ ಸುಳ್ಳು ಹೇಳ್ತಾ ಜನರನ್ನ ದಿಕ್ಕು ತಪ್ಪಿಸ್ತಾ ಇದ್ದೀರಾ ಅಂತ ಕೇಳಿದ್ರೆ ಮೋದಿಜಿ ಅವರು ಮಾತೇ ಆಡೋದಿಲ್ಲ.
ಹಾಗಾದ್ರೆ ಮೋದಿ ಈ 11 ವರ್ಷಗಳಲ್ಲಿ ಏನನ್ನ ಸಾಧಿಸಿದ್ರು, ಇದ್ರ ಬಗ್ಗೆ ಆಮೇಲೆ ಮಾತನಾಡೋಣ. ಈಗ ಮೋದಿ ಆಡಳಿತಕ್ಕೆ 11 ವರ್ಷ ಸಂದ ಸಂದರ್ಭದಲ್ಲಿ ಅವರ ಪ್ರಮುಖ 11 ಸುಳ್ಳುಗಳ ಪಟ್ಟಿಯನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ, ವಿದೇಶದಲ್ಲಿನ ಕಪ್ಪು ಹಣವನ್ನ ತಂದು ಪ್ರತಿ ಭಾರತೀಯರ ಬ್ಯಾಂಕ್ ಖಾತೆಗೆ 15 ಲಕ್ಷ ರೂಪಾಯಿಯನ್ನ ಜಮೆ ಮಾಡ್ತೀನಿ ಅಂತ ಹೇಳಿದ್ರು. ಇದ್ರ ಬಗ್ಗೆ ಗೊತ್ತಲ್ಲ, ಮೋದಿಯನ್ನೇ ನಂಬಿರುವಂತಹ ಅವರ ಭಕ್ತ ನಮ್ಮ ಹೆಂಗ್ ಪುಂಗ್ಲಿ ವಿದೇಶಗಳಲ್ಲಿನ ಕಪ್ಪು ಹಣವನ್ನ ತಂದು ಎಲ್ಲಾ ರಸ್ತೆಗಳಿಗೂ ಬಂಗಾರದ ಹೊದಿಕೆ ಹೊದಿಸಬಹುದು ಅಂತ ಹೇಳಿ ಸಾಕಷ್ಟು ಟ್ರೋಲ್ ಆಗಿದ್ರು. ಇನ್ನು ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ. ದೇಶದಲ್ಲಿ ಎಲ್ಲೆಡೆ ನಿರುದ್ಯೋಗ ತಾಂಡವಾಡ್ತಿರೋದು ನಮ್ಗೆಲ್ಲ ಗೊತ್ತೇ ಇದೆ. ಈ ಹಿಂದೆಯೇ ಹೇಳಿದಂತೆ ಪದವಿ ಪಾಸಾಗಿರುವಂತಹ 40% ನಿರುದ್ಯೋಗಿಗಳು ಕೆಲಸಕ್ಕಾಗಿ ಪರದಾಡ್ತಾ ಇದ್ದಾರೆ. ದಿನನಿತ್ಯ ಪತ್ರಿಕೆಗಳಲ್ಲಿ ಕುಟುಂಬ ನಿರ್ವಹಣೆಗಾಗಿ ಸಾಲ ಸೋಲ ಮಾಡಿ ಆತ್ಮಹತ್ಯೆ ಮಾಡಿಕೊಂಡಿರುವ ಸುದ್ದಿಗಳನ್ನ ನೀವು ಗಮನಿಸ್ತಾನೆ ಇರ್ತೀರ. ಇನ್ನು ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಕಮ್ಮಿ ಮಾಡುವ ವಾಗ್ದಾನ. ಮೋದಿ ಬರೋದಕ್ಕಿಂತ ಮೊದಲು ಪೆಟ್ರೋಲ್ ಬೆಲೆ 2015ರಲ್ಲಿ 60 ರೂಪಾಯಿ ಇತ್ತು. ಈಗ ಅದರ ಸೆಂಚುರಿ ಬಾರಿಸಿ ಮುಂದಕ್ಕೆ ಜಿಗಿದಿದೆ. 2022ರೊಳಗೆ ಗಂಗಾ ನದಿ ಶುದ್ಧೀಕರಣ. ಗಂಗಾ ನದಿ ಶುದ್ಧಿ ಮಾಡ್ತೀನಿ ಅಂತ ಪ್ರಚಾರ ಮಾಡಿದ್ದೇ ಮಾಡಿದ್ದು. ಗಂಗಾ ನದಿ ಎಷ್ಟು ಕೊಳಕಾಗಿದೆ ಅನ್ನೋದಕ್ಕೆ ಇತ್ತೀಚೆಗೆ ನಡೆದ ಕುಂಭಮೇಳದ ಸುದ್ದಿಗಳನ್ನ ನೀವು ಗಮನಿಸಿದ್ರು ಸಾಕು. ಇನ್ನು 2022ರೊಳಗೆ ಪ್ರತಿ ಭಾರತೀಯರಿಗೆ ಸ್ವಂತ ಮನೆ. ಇದಂತೂ ಇನ್ನು ದೊಡ್ಡ ಸುಳ್ಳು ಅಂತಾನೆ ಹೇಳ್ಬೋದು. ಇತ್ತೀಚೆಗಷ್ಟೇ ಮಿನಿಸ್ಟರ್ ಜಮೀರ್ ಅಹಮದ್ ಖಾನ್ ಅವರು ಮೋದಿಜಿಯವರ ಕೇಂದ್ರ ಸರ್ಕಾರದಿಂದ ಕರ್ನಾಟಕದಲ್ಲಿ ಒಂದೇ ಒಂದು ಮನೆ ನಿರ್ಮಾಣ ಆಗಿಲ್ಲ ಅಂತ ಹೇಳಿದ್ದನ್ನ ನೀವು ಇಲ್ಲಿ ನೆನ್ಪು ಮಾಡ್ಕೋಬಹುದು. ಹೀಗೆ ಎಲ್ಲಾ 11 ಸುಳ್ಳುಗಳ ಬಗ್ಗೆ ಡೀಟೇಲ್ಡ್ ಆಗಿ ಹೇಳ್ತಾ ಹೋದ್ರೆ ನಮ್ಮ ವಿಡಿಯೋ ಮತ್ತಷ್ಟು ದೊಡ್ಡದಾಗುತ್ತೆ. ಹಾಗಾಗಿ ಇಲ್ಲಿ ಪಟ್ಟಿಯನ್ನಷ್ಟೇ ಹೇಳ್ತಾ ಹೋಗ್ತೀನಿ ನೋಡಿ. ದೇಶದ ಬೆನ್ನೆಲುಬಾದ ರೈತರ ಆದಾಯವನ್ನ ದ್ವಿಗುಣಗೊಳಿಸೋದು. ಮೇಕ್ ಇನ್ INDIA ಪ್ರಾಜೆಕ್ಟ್ನ ಅಡಿಯಲ್ಲಿ ಉತ್ಪಾದನಾ ವಲಯದಲ್ಲಿ ಹೊಸ ಉದ್ಯೋಗಗಳನ್ನ ಸೃಷ್ಟಿ ಮಾಡೋದು. noteban ಮಾಡಿದ ವೇಳೆ 50 ದಿನದೊಳಗೆ ಎಲ್ಲಾ ಸರಿಪಡಿಸುವುದಾಗಿ ಹೇಳಿದ್ರು, ಆದ್ರೆ ಅದು ಆಗಿಲ್ಲ. 2022ರೊಳಗೆ ಮುಂಬೈ ಅಹಮದಾಬಾದ್ ನಡುವೆ ಬುಲೆಟ್ ಟ್ರೈನ್ ಓಡಾಟ. ಪ್ರಧಾನಮಂತ್ರಿ ಕಿಸಾನ್ ಯೋಜನೆಯಡಿಯಲ್ಲಿ ರೈತರಿಗೆ ಸಹಾಯ. ದೇಶದ ವಿವಿಧ ಬ್ಯಾಂಕುಗಳಿಗೆ ಮೋಸ ಮಾಡಿ ವಿದೇಶದಲ್ಲಿರುವಂತಹ ಭಾರತೀಯ ಉದ್ಯಮಿಗಳನ್ನ ಜೈಲಿಗೆ ಹಾಕ್ತೇವೆ ಅಂತ ಹೇಳಿದ್ದು. ಹೀಗೆ ಮೋದಿ ಹೇಳಿದ ಸುಳ್ಳುಗಳ ಪಟ್ಟಿ ಬೆಳೀತಾನೆ ಹೋಗುತ್ತೆ. ಇದು AICC ಅಧ್ಯಕ್ಷರು ಆಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಇತ್ತೀಚೆಗೆ ಕಲಬುರಗಿಯಲ್ಲಿ ಬಿಡುಗಡೆ ಮಾಡಿದಂತಹ ಪಟ್ಟಿ. ಮಾನ್ಯ ಮೋದಿಜಿಯವರು ಆಡುವಂತಹ ಮಾತಿಗೂ ಮಾಡುವ ಕೃತಿಗೂ ಸಂಬಂಧನೇ ಇಲ್ಲ. ಹೀಗೆ ಸುಳ್ಳು ಹೇಳುವ ಗುಣ ಪ್ರಧಾನಿ ಹುದ್ದೆಗೆ ಗೌರವ ಕೊಡುವಂತದ್ದಲ್ಲ ಮೋದಿಜಿಯವರೇ ಅಂತ ಅವರ ಕಿವಿಯನ್ನ ಹಿಂಡಿದ್ದಾರೆ. ಜೊತೆಗೆ ಮೋದಿಯ ಮಾತನ್ನ ಕೇಳಬೇಡಿ, ಅವರ ಸುಳ್ಳನ್ನ ನಂಬೇಡಿ, ಅವರ ಮಾತನ್ನ ಕೇಳಿದ್ರೆ ಮುಂದೊಂದು ದಿನ ಪಶ್ಚಾತ್ತಾಪ ಪಡ್ಬೇಕಾಗುತ್ತೆ ಅಂತ ಅವರು ಜನರಲ್ಲಿ ಎಚ್ಚರಿಕೆಯ ಮಾತುಗಳನ್ನ ಆಡಿದ್ದಾರೆ. ಪ್ರಿಯ ವೀಕ್ಷಕರೇ, ಹಾಗಾದ್ರೆ ಇಷ್ಟೊಂದೆಲ್ಲ ಸುಳ್ಳುಗಳನ್ನ ಹೇಳ್ತಾ ಜಗತ್ ಪ್ರಸಿದ್ಧವಾಗಿರುವಂತಹ ತಮ್ಮ ಸುಳ್ಳುಗಳಿಂದಲೇ ಸಾಕಷ್ಟು ಟ್ರೋಲ್ ಆಗಿರುವಂತಹ ಮೋದಿಜಿಯವರು ಈ 11 ವರ್ಷದಲ್ಲಿ ಮಾಡಿದ್ದಾದ್ರೂ ಏನು? ಮೋದಿಜಿಯವರ ಜನವಿರೋಧಿ ಯೋಜನೆಗಳು ನಮ್ಮ ದೇಶದ ಜನರನ್ನ ಹೇಗೆಲ್ಲ ಗೋಳೈಕೊಂತು ಅನ್ನೋದು ನಮ್ಗೆಲ್ಲ ಗೊತ್ತೇ ಇದೆ. noteban ಆಗಿರ್ಬೋದು, ರಾತ್ರೋರಾತ್ರಿ ದೇಶವನ್ನ ಲಾಕ್ಡೌನ್ ಮಾಡಿದ್ದಾಗಿರ್ಬೋದು, ಇವೆಲ್ಲವುಗಳ ಜೊತೆಗೆ ಮೋದಿಜಿಯವರು ತಮ್ಮ ಶಕ್ತಿ ಸಾಮರ್ಥ್ಯವನ್ನೆಲ್ಲ ಮೀರಿ ಈ 11 ವರ್ಷಗಳ ಉದ್ದಕ್ಕೂ ತಮ್ಮ ಮುಸ್ಲಿಂ ದ್ವೇಷವನ್ನ ಸಂತೃಪ್ತಿಗೊಳಿಸಿಕೊಳ್ಳೋದಕ್ಕೆ ಅಂತಾನೆ ಬಳಸಿಕೊಂಡಿದ್ದಾರೆ. ಬಾಬ್ರಿ ಮಸೀದಿಯ ಜಾಗದಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿರ್ಬೋದು, ವಕ್ಫ್ ಕಾನೂನು ತಿದ್ದುಪಡಿ ಮಾಡಿ ಮುಸ್ಲಿಂ ಸಮುದಾಯದ ಆಸ್ತಿಗಳ ಕಡಿತ ಮಾಡೋದಾಗಿರ್ಬೋದು, ಕಾಶ್ಮೀರದಿಂದ ವಿಶೇಷ ಸ್ಥಾನಮಾನ ತೆರವುಗೊಳಿಸಿದ್ದಾಗಿರ್ಬೋದು, CAA NRC ಕಾನೂನು ಜಾರಿಯಾಗಿರ್ಬೋದು, ಹೀಗೆ ಅವರು ಮಾಡಿದ್ದೆಲ್ಲವೂ ಮುಸ್ಲಿಂ ಸಮುದಾಯಕ್ಕೆ ಸಂಬಂಧಪಟ್ಟಿದ್ದೇ ಆಗಿವೆ. ಈಗ ನಮ್ಮ ಭಾರತವನ್ನ ಹಿಂದೂ ರಾಷ್ಟ್ರ ಅಂತ ಘೋಷಣೆ ಮಾಡೋದೊಂದು ಬಾಕಿ ಉಳಿದಿದೆ ಅಷ್ಟೇ. ಹೀಗೆ ಭಾರತದಂತಹ ಸೌಹಾರ್ದ ದೇಶದ ಪ್ರಧಾನಿಯಾಗಿದ್ಕೊಂಡು ಧರ್ಮಾಧಾರಿತವಾಗಿ ಭೇದ ಭಾವವನ್ನ ಹುಟ್ಟು ಹಾಕುವಂತ ಮನಸ್ಥಿತಿಯನ್ನ ಏನಂತ ಕರಿಬೇಕು ಅನ್ನೋದನ್ನ ನೀವೇ ಯೋಚನೆ ಮಾಡಿ. ನಮಸ್ಕಾರ.